ಓಹೋ, ಸ್ಕೂಲ್ಗೆ ಹೋಯ್ಕಿಲ್ವ ಇವತ್ತು? ರಜವಾ?
ನಮ್ಮ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇದೆ, ಅದಕ್ಕೆ ರಜಾ ಕೊಟ್ಟಿದ್ದಾರೆ.
ಅಕ್ಕ ಹೋಗೋಳೆ?
ಅಕ್ಕನು ಸ್ಪೋರ್ಟ್ಸ್ ಸೇರ್ಕೊಂಡಿದ್ದಾರೆ.
ಓಹೋ, ನಿಮ್ಗೆ ರಜಾ ಬಂಗಾರೆ?
ರಜಾ. ಅಜ್ಜಿ ಊರ್ಗೆ ಹೋಗದ?
ಓಹೋ, ಏನು ಊರ್ ಮೇಲೆ ಯಾರು ಹತ್ಕೊಂಡ್ಬಿಟ್ಟಿದ್ದವ? ಇಲ್ಲಿ ಚೆನ್ನಾಗಿಲ್ವಾ?
ಇಲ್ಲ, ನನಗೆ ಊರೇ ಇಷ್ಟ, ಇಲ್ಲಿ ಇಷ್ಟನೇ ಇಲ್ಲ.
ಚಂದ ಇಲ್ಲಿ ಸಿಟಿ ಇಲ್ಲಾರೆ ಅಪ್ಪ ಅಲ್ಲಿಗೆ ಇಲ್ಲಿಗೆ ಆಚೆಗೆ ಸುತ್ತಾಕಿ ಕರ್ಕೊ ಹೋಯ್ತಾನೆ, ಅಲ್ಲೇನಿದದು?
ಇಲ್ಲ, ನನಗೆ ಹಳ್ಳಿನೇ ಇಷ್ಟ. ಅಲ್ಲಿ ಎಲ್ಲ ಚಂದ, ಶೋಭತೆ ಎಲ್ಲ ಅಣ್ಣವ್ರೆಲ್ಲ ಅವ್ರೆ.
ನೋಡಕ್ಕ ನೋಡು, ಹಾ ಎಷ್ಟೇ ಆದ್ರೂ ಹಳ್ಳಿ ಹುಟ್ಟಿರೋಳಲ್ವಾ, ಗೊತ್ತಾಯ್ಕಿವ ಅವಳಿಗೆ?
ನನಗೆ ಹಳ್ಳಿನೇ ಇಷ್ಟ.
ಆಯ್ತು ಸುಮ್ಕಿರ, ಹೋಗ್ಕಾಯ್ತದೆ. ರಜೆ ಸಿಗ್ಲಿ, ಬೇಸಿಗೆ ರಜೆ ದಸರಾ ರಜೆ ಒಂದು ಕೊಡ್ತಾರಲ್ಲ, ಆಗ ಅಲ್ಲಿಗೆ ಬಂದ್ಬಿಡು ಸುಮ್ಕಿರು. ಪಾಠ ಹಿಂದಾಯ್ತವೆ, ಓದ್ಕೋಬೇಕು. ಪಾಠ ಹಿಂದ ಚಂದ್ವಾ, ಚೆನ್ನಾಗಿ ಓದಿ ಕೆಲಸ ತಗೋಬೇಕು ದೊಡ್ಡದಾಗಿ.
ಸರಿ ಆಯ್ತು, ಚಂದಾಗಿ ಓದ್ತೀನಿ ನಾನು.
ಚೆನ್ನಾಗಿ ಓದ್ಬೇಕು ಆಯ್ತಾ?
ಸರಿ ಅಜ್ಜಿ ಆಯ್ತು. ಊಟ ಮಾಡಿದ್ರಾ?
ಹ್ಞೂ ಮಾಡ್ಬೇಕನವ, ನೀನುಂಡ?
ತಿಂದೆ ತಿಂದಿನ.
ಹ್ಞೂ, ಮಾತು ಕಟ್ಟಣಿ ಹೆಂಗೆ ಮಾತಾಡ್ತದಲ್ಲ ನೀ?
ಅಜ್ಜಿ ನಾಷ್ಟ ಮಾಡಿದ್ರಾ?
ಹ್ಞೂ ಕಣಪ್ಪ, ಮಾಡ್ದೋ ನೀನು?
ಹಾಂ, ನಾನು ಮಾಡಿದೆ. ರೆಡಿ ಆಗಬೇಕು ಆಫೀಸ್ಗೆ ಹೋಗೋಕ್ಕೆ.
ನಾವು ಹೋಯ್ತೀವಿ ಕಲ ಊರ್ಗಾರಿ ಮಗ.
ಯಾಕೆ ಸುಮ್ಮನಿರು, ಎಂತೆ ಓದಿ ರಶ್ಮಿ ಬೇಜಾರು ಮಾಡ್ಕೊತಾಳೆ.
ಅಯ್ಯೋ ಓಲಾತಾಗೆ ಏನತ್ತಾಗೆ, ನನಗೆ ಇಲ್ಲಿ ಒಳಗೆ ಉಸಿರು ಕಟ್ಟಂಗೆ ಆಯ್ತದೆ ಕಣ್ ಮಗ. ಅವ್ರ ಇವ್ರ ಮನೆ ತಕ ಹೋಗಂಗಿಲ್ಲ, ನಮ್ಮ ನಮ್ಮ ಮಕ್ಕಳು ನಾವೇ ನೋಡ್ಕೊ ಕೂತ್ಕೋಬೇಕು.
ಓ ಹಂಗಂದ್ರೆ ಆದದ ಇರಜ್ಜಿ, ನಮಗೆ ಬೇಜಾರಾಕಿಲ್ವಾ? ಈ ರಶ್ಮಿ ಒಬ್ಳೇ ಇರ್ತಾಳೆ ಮನೆ ತಾವು.
ಅವಳಿಗೂ ಬೇಜಾರಾಗ್ತದೆ, ಏನು ಮಾಡಿಯಪ್ಪ?
ಇರಿ ಇರಿ, ಏನು ನೀವು ಮನೇಲಿ TV ಅದೇ, ಇಲ್ಲಿ ಪಕ್ಕದಲ್ಲೇ ಪಾರ್ಕ್ ಅದೇ, ಬೇಜಾರಾದ್ರೆ ಓಡಾಡ್ಕ ತಿರ್ಗಾಡ್ಕ ಬನ್ನಿ.
ಹ್ಞೂ ಹಂಗಾರು ಮಾಡ್ಬೇಕು ಕಲ. ಏನು ಕುಂತಿ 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 ಕುಣ್ಣವು ಬಂದದೆ. ಕೆಲಸನೂ ಮುಟ್ಟಕ್ಕೂ ಕೊಡಕ್ಕಿಲ್ಲ, ಒಂದು ಬೆಳಗಕ್ಕೂ ಬಿಡಕ್ಕಿಲ್ಲ, ತೊಳೆಯಕ್ಕೂ ಬಿಡಕ್ಕಿಲ್ಲ. ರಶ್ಮಿ ತಾನೇ ಎಲ್ಲ ಓಡಾಡ್ಕೊಂಡ್ ಮಾಡ್ತದೆ ಕೆಲಸ. ಏನು ಬೆಳಗೋಕೆ ಬೆಳಿಕತ್ತಾಳೆ, ಬಟ್ಟೆ ಒಗೆಕ್ಕೂ ಮಿಸಿನು ಎಲ್ಲಕ್ಕೂ ಮಿಸಿನ್ ಬಂದವಲ್ಲಪ್ಪ.
ಅಡುಗೆ ಏನು ಊಟ ಮಾಡಿಕೊಟ್ಲು?
ಹೆಸರು ಮಾಡಿ ಹಿಟ್ಟು ಮಾಡಿತು, ನಿಮ್ಗೇನೋ ಬೇರೆ ಮಾಡ್ತೀನಿ ಅಂದಲ್ಲ.
ಬಿಸಿಬೇಳೆ ಬಾತ್ ಮಾಡೋಳ, ನೀವು ಬೇಡ ಅಂತಂತಲ್ಲ.
ಅಯ್ಯೋ ಪಾಯಸ್ದಂಗೆ ಅದೇನು ಹೊಟ್ಟೆ ದಿಂಡು ಹಾಕಿಲ್ಲ ಏನೂ ಇಲ್ಲ, ಅದಕ್ಕೆ ಹಿಟ್ಟು ಮಾಡ್ಕೊಡವ ಹುಸಿ ಅಂದೆ. ಉಪ್ಪೆಸರು ಮಾಡ್ಬಿಟ್ಟು ಹಿಟ್ಟು ಮಾಡ್ಕೊಡ್ತು ಉಂಡೆ. ಎಲ್ಲನೂ ಕಲ್ತಾಳೆಕ ಸುಮ್ಕಿರು, ಅಡುಗೆ ಗಿಡ್ಗೆ ಎಲ್ಲ ಚೆನ್ನಾಗಿ ಕಲ್ತಾಳೆ ಕಣ. ಹೋಗಪ್ಪ ಉಂಡ್ಬಿಟ್ಟು ಊಟ ಒತ್ತಂತೆ ಹೋಗು.
ಹೋಯ್ತೀನಿ ಉಸಿ ತಳಕ್ಕೆ ಹೋಯ್ತೀನಿ ಇವತ್ತು. ಮ್ಯಾನೇಜರ್ ಬಂದ್ರೆ ಅವ್ರು ನೋಡ್ಕೊತಿರ್ತಾರೆ.
ಹ್ಞೂ ನೋಡ್ಕೋ, ಆಮೇಲೆ ಹಾಸ್ಕಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇ ರಶ್ಮಿ.
ಹಾಂ, ಕರ್ಕೊ ಹೋಗೋಕ್ಕಾಯ್ತದೆ. ತಾತಂಗೆ ಫೋನ್ ಮಾಡಿ ಬರೋಕೆ ಕೇಳ್ವೆ.
ಏ ಇರ್ಲಿ ಸುಮ್ಕಿರಲ್ಲಿ, ಇರ್ಲಿ ಸುಮ್ಕಿಲ್ಲ, ದನಗಿನ ಮೇಸರ ಯಾರು ಮೇಯಿಸ್ಬಾರ್ದು, ಅಲ್ಲಿ ಮೇಯ್ಸ್ಕೊಂಡು ಇರ್ಲಿ ಸುಮ್ಕಿರು. ನೀನು ಬಂದ್ಬಿಟ್ರೆ ಅವ್ನಿಗೆ ಆರಾಮಾಗಿ ಜಮ್ಮನ್ ಕಡೆ ಇರ್ತಾನೆ. ಬರ್ಲಿ ಫೋನ್ ಮಾಡ್ಲೆ.
ಬರ್ಲಿ ಫೋನ್ ಮಾಡಜ್ಜಿ, ಪಾಪ ತಾತ ನೋಡ್ಬೇಡ್ದ.
ಲಾ ಸುಮ್ ಕುತ್ಕೋ. ಅಲ್ಲ ಸಮೇಸರ ಯಾರು ಬಂದ್ಬಿಟ್ರೆ ಸಮೇಸದ್ ಬೇಡವಾ, ಸಮೇಸ್ಕೊಂಡು ಇರ್ಲಿ ಸುಮ್ಕಿರು. ಬರ್ತದಂತೆ ನಿಮ್ಮ ತಾತ, ಏನು ಬರ್ದಾನೆ ಓದನ. ಏನಾರು ನೋಡ್ಕೊಬಿಟ್ರೆ ಸಿಟಿ ವಾತಾವರಣ ಇಲ್ಲಿನ ಕಡೆ ಕಿಲ ಮೇಲೆ. ಅಲ್ಲ ಸಮೇಸಕ್ಕೆ ನಿಮ್ಮ ಉನ್ಕೊ ಒಬ್ಳಿಗೆ ಆತದ. ಏನೋ ಫೋನ್ ಮಾಡಿದ ಗೋವಿಂದನ್ಗೆ?
ಹ್ಞೂ ಮಾಡಿದೆ, ಎದ್ದೆ ಅಂಗಡಿಗೆ ಹೋದಂತೆ ಮಾತಾಡಿದೆ.
ಒಂಚೂರು ಫೋನ್ ಮಾಡ್ಕೊಡಿಲ್ಲ ಅತ್ತನ್ಗೆ, ಒಂಚೂರು ಮಾತಾಡ್ತೀನಿ ನೋಡ್ಕೊಟ್ಟೆ.
ಹ್ಞೂ ಸರಿ ಸರಿ ಮಾಡ್ತೀನಿ.
ಹಲೋ ಹಲೋ, ಓ ಏನ್ಲೇ ಎದ್ದಿದೆ ಇಲ್ವಲೇ? ಏನು ರಾಗ ಮೆತ್ತ ಕೇಳಿತೇವಿ? ಅಯ್ಯೋ ಆಗ್ಲೇ ಎದ್ದೆ ಕತೆ ಹೇಳಜ್ಜಿ. ಏನ್ ನಾಷ್ಟ ಮಾಡ್ಕೊಟ್ಟೆ? ನಿಮ್ಮ ಅತ್ತೆ ಮಾಡ್ತಾ ಇದ್ದಾಳು? ಅತ್ತೆ ಹೋಟ್ಲಿಗೆ ಹೋಗೋರಿ. ಅಯ್ಯ ಅಯ್ಯ ಎಲ್ಲ ಹೊರಗಡೆ ಇರ್ಬೋದು. ಏನ್ ಮಾಡಿದೆ ನಾಷ್ಟ? ಬಿಸಿ ಬೇಳೆ ಭಾತ್ ಮಾಡಿವಿನಿ. ಅಯ್ಯಯ್ಯ ಬ್ಯಾಳೆ ಭಾತ ನಿಮ್ಮ ಅಯ್ಯ ಉಂಡದ ಹಿಟ್ ಮಾಡ್ಕೊಡುವೆ. ಐಕ್ಳ ರೆಡಿ ಮಾಡ್ಬೇಡ್ದ, ಇಲ್ಲ ಎಲ್ಲ ಬಂಗಾರ ಮಾಡ್ಬೇಕು, ಎರಡೆರಡು ಥರ ಮಾಡಕ್ಕಾಯ್ತದ? ಸುಮಾರಾಗಿದೆಯಲ್ಲ. ಅಲ್ಲ ಒಂದು ಮುದ ಇಟ್ಟು ಕೊಡವ ಹಿಂಗೆ. ನೀನು ಸರಿ ಬಿಸಿಬೇಳೆ ಭಾತ್ ತಿನ್ನಕ್ಕದ ಇದೇ ನಿನ್ ಗಂಟದ ಮಾತಾಡಿಯ ನೀನು? ಒಂಚೂರು ಹಿಟ್ಟು ಮಾಡ್ಕೊಡ್ಲೆ? ಹ್ಞೂ ಮಾಡ್ಕೊಡ್ತೀನಿ, ಐಕ್ಳು ಕಳ್ಸ್ಬಿಟ್ಟು ಮಾಡ್ಕೊಡು ಮಾಡ್ಕೊಡು.
ಅವ ಹಿಂಗ ಅದನ್ನ ಬಿಸಿಬೇಳೆ ಬತ್ ತಿನ್ನಕ್ಕೆ ಸಣ್ಣ ಮುಟ್ಲು ಅಲ್ಲಿ ಬಿಸಿಲಲ್ಲಿ ಒಣಗೋರ್ ಗೊತ್ತಾಯ್ತದೆ, ಮನೇಲಿ ಕೂತಿರೋರ್ಗೆ ಏನು ಗೊತ್ತಾದದು? ಒಂಚೂರ ಬಿಸಿ ಹಿಟ್ಟ ಮಾಡ್ಕೊಡು ನಿಮ್ಮ ಅಯ್ಯನ್ಗೆ, ಅವಳಿಗೂ ಮಾಡು. ನಿಮ್ಮ ಅಕ್ಕೂ ಮೂರು ಮುದ್ದೆ ಹಿಟ್ಟು ಮಾಡ್ಕೊಳ್ಳಿ, ಸಾರು ಮಾಡ್ಕೊಳ್ಳಿ. ಅವ್ರು ಮಾಡ್ಕೊ ಉಂತಾರೆ, ಸುಮ್ಮನಿರ್ನೆ ನೀನು, ಅದನ್ನ ಹೇಳ್ಕೊಡ್ತಾಳೆ. ಬೇಳೆ ಬಾತ್ ಮಾಡಿದಳಂತೆ ಕಣಕ, ಬೇಳೆ ಬಾತ್ ಮಾಡಿದಳಂತೆ. ಅದನ್ನ ತಿನ್ಬಿಟ್ಟು ಕೆಲಸ ಮಾಡಕ್ಕಾಗದ? ಇವ್ರಾರೇ ಮನೇಲಿ ಇರ್ತಾರೆ, ಸಂದು ಬಾಯ್ ಇರ್ತಾರೆ, ಒಯ್ಯ ಏನ್ ಮಾಡೋದು? ಅಯ್ಯೋಜಿ ಮಾಡ್ಕೊಡ್ತೀನಿ ಅಂತ ಹೇಳಿಲ್ವಾ? ಏನಿದು ರಾಗ ಜೋರಾಯ್ತದ್ರ ಯಾಕೆ? ಹಂಗಲ್ಲ ಕಣಜ್ಜಿ, ಮಾಡ್ಕೊಡ್ತೀನಿ ಆಮೇಲೆ ಕಣ್ ಸುಮ್ಕಿರಿ. ರಾಗ ಗೀಗ ಎಳಿ ಬೇಡ ಜಾಸ್ತಿಯ ನೀನು, ದುರಂಕರ ಗಿರಂಕರವ ಹೊಸಿಯ ಕಮ್ಮಿ ಮಾಡ್ಕೊಂಡು ನೀನು. ಅಜ್ಜಿ ನಾನೇನು ಮಾಡ್ದೆ ಅಂತ ಹಿಂಗೆ ಬೈತಿದ್ದೀರಿ ನೀವು? ನೀವು ಸರಿ ಬಿಡಿ. ಏನ್ ಸರಿ ಬಿಡು, ಸರಿಯಾಗಿ ಇರೋದು ತಪ್ಪಾಗಿದಾನ? ಏನ್ ನಿನ್ ಬುದ್ಧಿ ಹೇಳ್ಸ್ಕೋಬೇಕಾ ನಾನು? ಅಜ್ಜಿ ಬಿಡಿ ಆಯ್ತು. ಇನ್ನೇನಜ್ಜಿ, ಎಲ್ಲರೂ ಚೆನ್ನಾಗಿದ್ದಾರ ಮಕ್ಕಳು ಎಲ್ಲವ? ಹ್ಞೂ, ಎಲ್ಲ ಚೆನ್ನಾಗವ್ರೆ. ಸರಿ ಅಜ್ಜಿ. ಇನ್ನೇನು ಏನು ಇಲ್ಲ, ಮಾಡ್ಕೊ ಫೋನ ಮಾಡ್ಕೊಡಿ ಇಟ್ಟ ಅವ್ರಿಗೆ. ಬೇಳೆ ಬಾತು ಬಿರ್ಕೊಂಡು ಬಾತು ಅನ್ಕೊಂಡು ಮಾಡ್ಕೊಂಡು ಕುತ್ಕೊಬೇಡ. ಅಚ್ಚುಕಟ್ಟಾಗಿಟ್ಟು ಸಾರು ಅನ್ನ ಮಾಡ್ಕೊಂಡು ಉಣ್ಣಿ. ನಾಷ್ಟ ಪಾಷ್ಟ ತಿಂದ್ಬಿಟ್ಟು ಅವ್ರು ಸಣ್ಣ ಮಕ್ಳು ಕೆಲಸ ಮಾಡಕ್ಕಾಕಿಲ್ಲ. ಇನ್ನೇನು ಬೆಳಗ್ಗೆ ತೊಳ್ದು ಮನೆಯನ್ನು ಒರೆಸಿ ಗುಡ್ಸಿ ಚೆನ್ನಾಗಿ ಮಡಿಕೋ. ಆಮೇಲೆ ಒಬ್ಳೆ ಇವನು ಹೇಳೋದು ಕೇಳೋರಿಲ್ಲ ಅನ್ಕೊಬಿಟ್ಟು ನಿನ್ನ ಇಷ್ಟ ಬಂದಂಗೆ ಮಾಡಬೇಡ. ಹ್ಞೂ ಆಯಿತು, ಸರಿ ಆಯ್ತು ಮಡ್ಗು. ಇದ್ದೆಲ್ಲ ಇರಂಗಿದೆಯಲ್ಲ, ಏನು 8 ಗಂಟೆ ಕಂಡು ಮನ್ಗಿದೆ ಹೆಂಗೆ? ಅಜ್ಜಿ ಇಲ್ಲ ಕಂಟೆ, ಇಕ್ಳು ಕಳಿಸ್ತೇನೆ, ಟೈಮ್ ಆಗದೆ, ಆಮೇಲೆ ಮಾಡ್ತೀನಿ ತಡೀರಿ. ಹಾಂ ಸರಿ ಆಯಿತು.
ಏ ಜೈ, ಅವ್ರು ಏನಾರು ಮಾಡ್ಕೊಂಡ್ಲಿ, ಅದನ್ನೂ ಹೇಳ್ಕೊಡ್ಬೇಕು ನೀನು.
ಸುಮ್ ಕೂತ್ಕಲ ಅಲಕಲ ಏನೋಳಿ ಏನೋ ಕಳ್ಕೊಂಡಂಗೆ ಮಾಡ್ಕೊಂಡು ಕೂತ್ಕೊತಾಳ ದುಂಡ, ಅದಕ್ಕೆ ಅವಳಿಗೇನು ಕಮ್ಮಿ ಆಗಿದ್ದದು?
ಓ, ಏನೋ ಬುಡಿ, ಅವ್ರಲ್ಲಿ ಕಲ್ತಿರೋದು.
ಸುಮ್ಮನಿರ್ನೆ, ಅಡುಗೆ ಮಾಡೋದನ್ನ ಹೇಳ್ಕೊಡ್ಬೇಕನೆ. ನೀನು ಇಲ್ಲಿ ಇದೆಯಲ್ವನೇ, ಏನು ಬೇಕು ಇಲ್ಲಿ ಮಾಡ್ಕೊಡ್ತಾಳೆ ರಶ್ಮಿ, ಉಣ್ಕೊ ತಿನ್ಕ ಸುಮ್ಮನಿರು. ಅಲ್ಲಿ ಏನಾರು ಮಾಡ್ಕೊಂಡ್ಲೇಳು ಸರಿಗ ಸುಮ್ಕಿರು. ಆಳು ಮೂಡು ಅಂತ ಏನಾರೇ ಮಾಡ್ತದೆ ನಷ್ಟವಾ ನಿನ್ನ ಮೈದನ್ಗ ಆತದ ಉಣಕ್ಕೆ. ನಾನು ಕೇಳಿದ್ದು ನನ್ಗೆ ಗೊತ್ತು, ಏನಾರು ಹಿಂಗೆ ಬೇಳೆ ಬತ್ತ ಬಿರ್ಕೊಂಬತ್ ಮಾಡಿರ್ತಾಳೆ ಅಂತ. ಈಗ ಮಾಡ್ಕೊಡ್ತೀನಿ ಅಂದ್ಲ. ಹ್ಞೂ ಮಾಡ್ಕೊಡ್ತೀನಿ ಅಂದ್ಲು, ಆಮೇಲೆ ತಿರ್ಗಾ ಮಾಡ್ತೀನಿ, ಮಾಡ್ಕೊಟ್ಟಿದ್ದಾರೆ ಹೆಂಗೆ ಅಂತ ಅಂಗಳು ಬಿಟ್ಕೊ ಫೋನ್ ಮಾಡ್ಬಿಟ್ಟು ಕೇಳ್ತೀನಿ.
ಹ್ಞೂ ಸರಿ ಅಜ್ಜಿ, ನೇನಜ್ಜಿ?
ಏನು ಹೇಳಪ್ಪ, ಏನು ಓರಲ್ಲ ನಮ್ಗೆ ಆಯ್ಕಿಲ್ಲ ಕಲ ಮಾತ್ರ.
ಏ ಸುಮ್ಮನಿರಿ ನೀವು, ಒಳ್ಳೆ ಹೆಂಗಾಡ್ತೀರಿ ಅಂತ. ಎಲ್ಲರೂ ಕರ್ಕೊ ಹೋಯ್ತೀನಿ, ಸಂಜೆ ಮೇಲೆ ಬರ್ತೀನಿ, ಸುಮ್ಕಿರಿ. ಹೋಗ್ತಾಯ್ತಿಲ್ಲ, ಹೊರಗಡೆ ಸುತ್ತಾಡ್ಕೊಂಡು ಬರೋದ.
ಕಲ ಎಲ್ಲ ಕರ್ಕೊಂಡಲ್ಲ ಮಗ.
ಪಿಕ್ಚರ್ಗೆ ಹೋಗೋದ ಬಂದಿರಾ?
ಹ್ಞೂ ಪಿಕ್ಚರ್ಗೆ ಕರ್ಕ ಹೋಗು. ಹ್ಞೂ ಅಪ್ಪ, ಯಾವ್ದಾದ್ರು ದೇವ್ರ ಕತೆ ಹಾಕಿದ್ರೆ ಕರ್ಕೊಂಡು ಹೋಗ್ ಮಗ.
ಅಯ್ಯೋ, ಈಗ ಯಾವ ದೇವ್ರ ಪಿಕ್ಚರ್ಗಳು ಬಂದವು? ಈಗ ಯಾವ್ಯಾವ ಪಿಕ್ಚರ್ಗಳು ಬಂದ್ಯಾ?
ಯಾವ ಲವ್ ಗಿವು ಲವ್ ಪಾವು ಮಾಡೋದು ಬೇಡ. ದೇವ್ರ ನಾವು ದೇವ್ರ ನಾವು ಕರ್ಕೊಂಡು ಹೋಗು.
ಈಗೆಲ್ಲ ದೇವ್ರ ಪಿಕ್ಚರ್ಗಳೆಲ್ಲ ಎಲ್ಲಿ ಬಂದವು?
ದೇವ್ರ ಪಿಕ್ಚರ್ಗಳು ಬರೋಕಿಲ್ಲ ಮಗ ಈಗ.
ಈಗೆಲ್ಲ ಫೈಟು ಲವ್ ಪಿಕ್ಚರ್ಗಳು ಮಾತ್ರ, ದೇವ್ರ ಪಿಕ್ಚರ್ಗಳು ಜಾಸ್ತಿ ಬರೋಕಿಲ್ಲ.
ಬೇಡ ಬಿಡು ಅಂತೇವು ಅಂತೇವೆಲ್ಲ. ನೀ ಏನು ಮಾಡಕ್ಕೆ, ನಾವು ನಾವು ನೋಡ್ದಾರೆ ಇಲ್ಲ ಮಗ ಎಲ್ಲನೂ. ಬೇಡ ಕತೆ, ಹೋಗ್ಬಿಟ್ಟು ಬಾ ಬೇಕಾದ್ರೆ ರಶ್ಮಿ ಕರ್ಕೊಂಡು. ನಾವು ಇರ್ತೀವಿ ಮನೇಲಿ. ಅವಳು ಏನು ಎಲ್ಲಿ ಎಷ್ಟೊತ್ತನ ಮನೇಲಿ ಇರ್ತಾಳೆ. ಕರ್ಕೊಂಡು ಹೋಗಿ ಐಕಳು ಅವಳನ್ನ ಸುತ್ತಿಸ್ಕೊಂಡು ಕರ್ಕೊಬಲ್ಲ, ನಾವು ಮನೇಲಿ ಇರ್ತೀವಿ ಬೇಕಾರೆ. ಕರ್ಕೊಂಡು ಹೋಗಪ್ಪ, ಪಾಪ ಅವಳು ಮನೇಲಿ ಅವಳೆ.
ನೀವು ಬನ್ನಿ, ನೀವು ಹೋಗದ.
ಬೇಡಕಂತೆ ಹೋಗ್ಬಿಟ್ಟು ಬನ್ನಿ ನೀವು, ನಾವು ಇರ್ತೀವಿ. ಇಲ್ಲ ನಿಮ್ ಜಯ ಮುಂಗಾರೆ ಫೋನ್ ಮಾಡ್ಲಾ, ಇಲ್ಲಿ ಬರ್ಲಿ. ಅವ್ರು ಇದ್ರ ತಗೆ ಬೇಜಾರ್ ಕಳ್ದಂಗೆ ಆಯ್ತದೆ ಮಗ. ಫೋನ್ ಮಾಡ್ಲು ನಿಮ್ಮ ಅಜ್ಜಿಗೆ. ಸಾವಿರ ತಕ್ಕ ತಗೆ ಮಗಳ ಮನ್ಸು ಸೇರ್ಕೊಬಿಟ್ಲು.
ಹಂಗ್ತಾನೆ ಸಾವಿತ್ರ ಫೋನ್ ಮಾಡ್ಬಿಟ್ಟು ಕರೀರಿ, ಬರಲಿ.
ಮಾಡಿದ ನೆನೆ ದಿವಸ ಅದೆಲ್ಲೋ ಅದ್ಯಾವ್ದು ದೇವ್ರಿಗೆ ಹೊಂಟ್ಕೊಂಡಿವಿ ಕನಕ, ಹೋಯ್ತೇವಿ ಬನ್ನಿ ಅಂತ ನಮ್ಮನೆ ಕರೀತಾರೆ ಅವರು.
ಏನು ಈ ಸತಿ ಕಂಡೀಷನಾಗ ಉಳ್ಕೊಬಿಟ್ಟದಲ್ಲ.
ಇನ್ನೇನು ಮಗ ಕೈಲಿ ಬೈಲಿ ಅಂತ ಮಾತಾಡಿದ್ರೆ ಯಾರು ಮಾತಾಡ್ಸ್ಕೊಂಡಾರಪ್ಪ? ಪಾಪ ಅವಳು ಕಷ್ಟಪಟ್ಟು ಸಾಕಿ ಸಲ್ವಿ. ಇವತ್ತು ಮಗ ಕೈಲಿ ಬೈಲಿ ಅಂತ ಮಾತಾಡಿದಾಗ ಹೆಂಗ ಅನ್ಸೋದು ಹೇಳು? ಅವ್ನು ಬಸ್ಲಿ ಸುಮ್ಕಿರು. ಅವ ಅಮ್ಮ ಇದ್ದಾಗ ಆಳು ಕಾಳು ಕಟ್ಕೊಂಡು ಅದು ಇದು ಅಂತ ಇದು ಮಾಡ್ತಿದ್ರು.
ಈಗ ಗೊತ್ತಾಯ್ತಾ ಸುಮ್ಕಿರು, ಆರಂಭ ಮಸೀಲಿ ಅವಾಗ ಕಿಲ್ದ ಹೋದಾಗ ಏನಷ್ಟು ಉಲ್ ಬಂದ್ಕೊಬಿಟ್ಟಿದ್ರೆ ಅವಳಾರ ಆಳು ಕಾಳೆಲ್ಲ ಹೊಂದಿಸ್ಕೊಂಡು ಹೆಂಗೋ ಮಾಡ್ಕೊಬೋಯ್ತಿದ್ಲು. ದುರಂಕಾರದ ಮಾತು ದರ್ಪದ ಮಾತಾಡಿದ್ರೆ ಯಾರು ಕೇಳೋರ್ ಮಗ?
ಓ, ಅದು ಸರಿನೇ ಕತೆ ಹೇಳು. ಸರಿ ಆಯಿತು ಅಜ್ಜಿ, ಫೋನ್ ಮಾಡ್ಕೊಡ್ತೀನಿ ಕರಿ ನೀನೇ.
ಯಾರು ನಿಮ್ಮ ಜಯಜಿಗ ಕೊಡು, ಫೋನ್ ಮಾಡ್ಕೊಡಿ, ಮಾತಾಡ್ತೀನಿ. ಹಲೋ
ಹಲೋ,
ಏನು ಮಾಡ್ತಾ ಇದೀರಿ?
ಬೀಗ್ತಮ್ಮನ ಏನಿಲ್ಲ ಕಣ್ ಬಿತ್ತಮ್ಮ, ಹೊಸಿಯ ಕಾಳು ಹೊಡೆದು ಮಡ್ಗದ ಅಂದ್ಬಿಟ್ಟು ಹೊಡಿತಿದೆ.
ಓ, ಆಳೆ ಗೌರಿ ಹಬ್ಬಕ್ಕೆ ಅಣಿ ಮಾಡ್ತಾ ಇದ್ದೀರಾ?
ಓ ಅಯ್ಯೋ, ಒಡೆದು ಮಡ್ಗದ ಹೊಸಿ ಅಂದ್ಬಿಟ್ಟು ಕಾಳನ್ನು ಒಣಗಾಕಿದ್ದೆ, ಯಾರನ್ನು ಹೊಡೆದು ಬ್ಯಾಳೆ ಮಾಡ್ತೇವ್ನಿ.
ಮಾಡಿ ಮಾಡಿ. ಇದು ಮೈಸೂರು ಮನೇಲಿವಿ ನಾವು.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಕೆಂಪಿಗೆ ಫೋನ್ ಮಾಡಿದೆ, ಹೇಳಿದ್ಲು ಅಲ್ಲವ್ರೆ ಅಂದ್ಬಿಟ್ಟು.
ಬನ್ನಿ.
ಬರೋದ ಸುಮ್ಕಿರಿ, ಹಬ್ಬ ಅಲ್ವಾ, ಹಬ್ಬ ಕೇಳಕ್ಕೆ ಊರಿಗೆ ಬರಕ್ಕೆ ಅಂತಿದ್ದೋ, ನೀವೇ ಬನ್ನಿ.
ಅಯ್ಯೋ, ಈ ಮಾದೇವ ಏನು ಮಾಡ್ರು ಕಳ್ಸ್ಕೊಡ್ತಾ ಇಲ್ಲ. ಅಲ್ಲಿ ರಶ್ಮಿ ಒಬ್ಳೆ ಇರ್ತಾಳೆ, ಇರಿ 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 ಅನ್ಕೊಂಡು ಏ ಹಿಂಸೆ ಮಾಡಿ ಇಸ್ಕೊತ ಕುಂತವನೆ. ನಮ್ಗೆ ಇಲ್ಲಿ ಕೈ ಕಾಲೇ ಓಡ್ತಾ ಇಲ್ಲ ಕಣ್ಬಿತ್ತಮ್ಮ. ಬನ್ನಿ ಇಲ್ಗೆ.
ಅಯ್ಯೋ ಇಲ್ಲ ಕಣ್ ಸುಮ್ಕಿರಿ, ಕೆಲಸ ಜಾಸ್ತಿ, ಈಗ ಬರೋಕ್ಕಾಗಿಲ್ಲ ಕಣ. ಕೆಲಸ ಇನ್ನು ಬಂದು ಯಾರು ಕೂತ್ಕೊಂಡ್ರೆ ಇಲ್ಲಿ ಬೀಗರಿಗೆ ಯಾರು ಮಾಡಾರು?
ಬೀಗರು ಬಂದ್ರು ಬೇಡ ಅಂದಿದ್ದಲ್ಲ, ಕರ್ಕ ಬನ್ನಿ.
ಅಯ್ಯೋ ಬರ್ಬೇಕಲ್ಲವ, ಬರ್ಬೇಕಲ್ಲ ಹೇಳಿ. ಸುಮ್ಕಿರಿ, ಈಗ ಏನು ಮಾಡಕ್ಕೆ? ಕಡೆ ಶ್ರವಣ ಬರ್ತದೆ, ಅದಕ್ಕೆ ತಾರ್ಸಿ ಗುಡ್ಸಿ ದೀಪ ಹಚ್ಬೇಡ್ದ ನೋಡದ. ಭಾನುವಾರ ದಿವ್ಸ ಬಂದರೆ ಭಾನುವಾರ ಬರ್ತೀನಿ. ಬಂದು ಒಂದು 2 ದಿವಸ ಇದ್ಬಿಟ್ಟು ಹಂಗೆ ಹೋಗ್ಬಿಟ್ಟು ಅವಳಿಗೆ ಹಬ್ಬಕ್ಕೆ ಹೇಳ್ಬಿಟ್ಟು ಕೆಂಪಿಗೆ, ಆಮೇಲೆ ಬೇಕಾದ್ರೆ ಊರಿಗೆ ಬರ್ತೀನಿ. ಇನ್ನೊಂದು 2 ದಿವಸ ಬರ್ತೀನಿ ಸುಮ್ಕಿರಿ.
ಬನ್ನಿ ಬನ್ನಿ, ಆಯ್ತು.
ಸರಿ, ಇನ್ನೇನು ಬಿಟ್ಟೆಮ್ಮ, ದೊಡ್ಡ ಬೀಗರು ಚೆನ್ನಾಗಿದಾರ?
ಹ್ಞೂ, ಎಲ್ಲರೂ ಚೆನ್ನಾಗವ್ರೆ. ರಶ್ಮಿ, ಮಾದೇವ ಎಲ್ಲರೂ ಚೆನ್ನಾಗವ್ರೆ, ಅಕ್ಕನೂ ಚೆನ್ನಾಗವಳೆ.
ಸರಿ ಬನ್ನಿ ನೀವೇ ಒಂದ್ಸತಿ.
ನೋಡಲ್ಲಿ ನಾವು ಕರ ನಮ್ಮನೆ ಕರಿತೀರಲ್ಲ, ಬನ್ನಿ ನೀವೇ.
ಸರಿ ಬರಕ್ಕಾಯ್ತು ಸುಮ್ಕಿರಿ, ಬರ್ದಾನೆ ಹೋಗ್ದಾನೆ ರಕ್ಕದ ಬರ್ತೀನಂತೆ. ಇನ್ನೊಂದು 2 ದಿವಸ 3 ದಿವಸ ಕಳೀಲಿ, ಆಮೇಲೆ ಬರ್ತೀನಿ.
ಸರಿ ಕಣ್ಬಿತ್ತಮ್ಮ, ನೀನು ಕೆಲ್ಸಕ್ಕೆ ಹೋದದೇನೋ, ಕೊಡ್ತೀನಿ, ಕೊಟ್ಬಿಡ್ತೀನಿ ಫೋನ, ಬಂದ್ಬಿಡಿ.
ಹ್ಞೂ ಬರ್ತೀನಿ ಬರ್ತೀನಿ, ಅವನು ಫೋನ್ ಮಾಡ್ತೇನೆ ದಿವಸ ಬಾಜಿ ಅಂತ, ಬರ್ತೀನಿ ಕಣ್ ಸುಮ್ಕಿರಿ.
ಸರಿ ಆಯ್ತು ಕಣ್ಬಿತ್ತಮ್ಮ, ಮಡ್ಗನ.
ಹಾಂ ಸರಿ ಸರಿ ಆಯಿತು ಮಡ್ಗಿ.
ಬಂದದಂತೆ ಕಲ್ಲ ಮಗ.
ಸರಿ ಅಜ್ಜಿ, ನಂಗೆ ಟೈಮ್ ಆಯ್ತದೆ, ಹೊರಡ್ತೀನಿ ನಾನು ರೆಡಿ ಆಗ್ಬಿಟ್ಟು.
ಹೋಗಪ್ಪ, ಹೋಗಿ ನೀನು ಬಗ ನೋಡೋಗ್ ನೀನು.
ಏನು ಬೇಜಾರು ಮಾಡ್ಕೋಬೇಡಿ, ಇಲ್ಲಿ ಪಾರ್ಕ್ ಅದೇ ಸುತ್ತಾಡ್ಕೊಂಡಿರಿ ಆರಾಮಾಗಿ, ಟಿವಿ ಹಾಕೊಳ್ಳಿ, ಕುತ್ಕೊಂಡು ನೋಡಿ.
ಓ, ಹೆಂಗೋ ಮಾಡ್ತೀವಿ, ಹೋಗಪ್ಪ, ಹೋಗ್ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.